ಹಾಯ್ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Bhoomi Loka Kannada YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮಸಾಲ ಖಾರನ ಮಾಡೋದಕ್ಕೆ ಇಲ್ಲಿ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಡ್ರೈ ಮಸಾಲೆಯಾಗಿ ಜೀರಿಗೆ, ಚಕ್ಕೆ, ಲವಂಗ, ಕಾಳುಮೆಣಸು ಮತ್ತು ಚಕ್ರ ಮೊಗ್ಗುನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಣ ಕೊಬ್ಬರಿ, ಹಸಿ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕೂಡ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ತೊಗೊಂಡಿಲ್ಲ, ಅದ್ರ ಬದಲಾಗಿ ನಾನಿಲ್ಲಿ ಜಾಸ್ತಿ ಧನಿಯಾನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಮಿಕ್ಸ್ ಮಸಾಲ ಸಿಗ್ತೈತಿ ಮಾರ್ಕೆಟಲ್ಲಿ, ಅದನ್ನು ಕೂಡ ನಾನು ತೊಗೊಂಡಿನಿ. ಮತ್ತು ಒಂದು 200 ಗ್ರಾಮಷ್ಟು ಧನಿಯಾನ ತೊಗೊಂಡಿದ್ದೀನಿ. ಮಿಕ್ಸ್ ಮಸಾಲದಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ಅವರು ಕೊಟ್ಟಿರ್ತಾರೆ, ಇದನ್ನು ಕೂಡ ತೊಗೊಳ್ಬೇಕಾಗ್ತೈತಿ. ಇಲ್ಲಿ ಧನಿಯಾ ತೊಗೊಂಡಿದ್ದೀನಿ ಒಂದು 200 ಗ್ರಾಮಷ್ಟು. ಮತ್ತು ಒಂದು 7ರಿಂದ 8 ಈರುಳ್ಳಿನ ಇಲ್ಲಿ ಕಟ್ ಮಾಡಿ ನೀಟಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಪೂರ್ತಿಯಾಗಿ ಇದು ಬ್ರೌನ್ ಕಲರ್ ಆಗಬೇಕು, ಆ ರೀತಿ ಮಾಡಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದೊಂದಾಗಿ ಮಸಾಲೆಗಳನ್ನ ನೀಟಾಗಿ ಹುರ್ಕೊಳ್ತೀನಿ. ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಧನಿಯಾ ಹಾಕಿಬಿಟ್ಟು ಸ್ವಲ್ಪ ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಇವನ್ನ ಫ್ರೈ ಮಾಡ್ಕೊಳ್ಬೇಕು. ಆಯಿಲ್ನೂ ಅಷ್ಟೇ ಜಾಸ್ತಿ ಹಾಕ್ಕೊಳ್ಬಾರ್ದು, ಯಾಕಂದರೆ ಇಲ್ಲಿ ಜಾಸ್ತಿ ಹಾಕ್ಕೊಂಡ್ರೆ ನೀಟಾಗಿ ಪೌಡ್ರ್ ಆಗೋದಿಲ್ಲ. ಅದಕ್ಕಾಗಿ ನಾನು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದೆಲ್ಲ ಒಂದೊಂದಾಗಿಯೇ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಇವಾಗ ಇದು ನಮಗೆ ಕಲರ್ ಕೂಡ ಚೇಂಜ್ ಆಯಿತು ಧನಿಯಾ. ಇವಾಗ ನಾನು ಇದನ್ನು ತೆಗಿತೀನಿ. ತೆಗೆದಾದ್ಮೇಲೆ ಮತ್ತೆ ಬೇರೆ ಇದನ್ನು ಹಾಕ್ಕೊಳ್ತೀನಿ. ಇವಾಗ ನಾನು ಸ್ವಲ್ಪ ಚಕ್ರ ಮೊಗ್ಗು, ದಾಲ್ಚಿನ್ನಿ ಎಲ್ಲನೂ ಹಾಕ್ಕೊಂಡೆ. ಒಂದೇ ಸಾರಿಗೆ ಎಲ್ಲನೂ ಮಿಕ್ಸ್ ಮಾಡಿ ಫ್ರೈ ಮಾಡಿದರೆ ಇಲ್ಲಿ ಜೀರಿಗೆ ಅದೆಲ್ಲ ಸುಟ್ಟೋಗ್ಬಿಡ್ತೈತಿ. ಹಾಗಾಗಿ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಜೀರಿಗೆನ ಹಾಕ್ಕೊಳ್ತೀನಿ. ಇದುವಾಗ ಸ್ವಲ್ಪ ಫ್ರೈ ಆಯಿತು. ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಇದಕ್ಕೆ ನಾನು ಹಾಕ್ಕೊಳ್ತೀನಿ. ಎಣ್ಣೆ ಜಾಸ್ತಿ ಆದರೆ ಇಲ್ಲಿ ಡ್ರೈ ಆಗಿ ನೀಟಾಗಿ ಪೌಡ್ರ್ ಥರ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇವಾಗ ಎಲ್ಲ ಫ್ರೈ ಮಾಡ್ಕೊಳ್ತಿದ್ದೀನಿ. ಇವಾಗ ಇದು ಫ್ರೈ ಆದಮೇಲೆ ನಾವು ಇದಕ್ಕೆ ಜೀರಿಗೆನ ಹಾಕ್ಕೊಳ್ಬೇಕು. ಇದು ಒಂದು ರೀತಿ ಕಲರು ಕೂಡ ಚೇಂಜ್ ಆಗಬೇಕು ಸ್ವಲ್ಪ, ಇದು ಮಸಾಲೆ ಸ್ಮೆಲ್ಲೆಲ್ಲ ಬರಬೇಕು, ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿ ಮೇನ್ ಮಸಾಲೆ ಖಾರದಲ್ಲಿ ಎಲ್ಲನೂ ಮಸಾಲೆ ಐಟಮ್ಸ್ಗಳನ್ನ ನೀಟಾಗಿ ಮಿಕ್ಸಿಂಗ್ ಮಾಡ್ಕೊಳ್ಳೋದೇ ಇರ್ತೈತಿ. ಅದಕ್ಕೆ 1 ಕೆಜಿ ಖಾರಕ್ಕೆ ನಾನು ಬೇಕಾದಂಥ ಒಂದು ಮಸಾಲೆನ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಖಾರನ ಮಿಕ್ಸ್ ಮಾಡ್ಕೊಳ್ತೀರ ಅನ್ನೋದ್ರ ಮೇಲೆ ನೀವು ಇಲ್ಲಿ ಮಸಾಲೆ ಪದಾರ್ಥಗಳನ್ನ ತೊಗೊಳ್ಬೇಕಾಗ್ತೈತಿ. ನಾನಿಲ್ಲಿ 1 ಕೆಜಿ ಆಗುವಷ್ಟು ಖಾರದ ಪುಡಿನ ತೊಗೊಂಡು ಅದಕ್ಕಾಗುವಷ್ಟು ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ನೀಟಾಗಿ ಫ್ರೈ ಆಯಿತು. ಇವಾಗ ಇದನ್ನು ತೆಗೆದುಬಿಟ್ಟು ನಾನು ಮತ್ತೆ ಬೇರೆ ಮಸಾಲೆನ ಫ್ರೈ ಮಾಡ್ಕೊಳ್ತೀನಿ. ಇವಾಗ ಇದು ನೀಟಾಗಿ ಫ್ರೈ ಆಯಿತು. ಇದನ್ನು ತೆಗೆದು ಮತ್ತೆ ನಾನಿಲ್ಲಿ ಡ್ರೈ ಇರ್ತಕ್ಕಂಥ ಮಸಾಲೆ ಇತ್ತಲ್ಲ, ಮಿಕ್ಸ್ ಇತ್ತಲ್ಲ, ಮಿಕ್ಸ್ ಮಸಾಲೆನ ಹಾಕ್ಕೊಳ್ತೀನಿ. ಇದರಲ್ಲಿ ಸ್ವಲ್ಪ ಶಾಜೀರಿಗೆ ಮತ್ತು ಏನಂದರೆ ಇದರಲ್ಲಿ ಚಿಕ್ಕ ಚಿಕ್ಕದಾಗಿರೋಂಥ ಸ್ವಲ್ಪ ಮಸಾಲೆ ಐಟಮ್ಸ್ಗಳು ಜಾಸ್ತಿ ಇದ್ದಾವೆ. ಹಾಗಾಗಿ ನಾನು ಇದನ್ನು ಆಯಿಲ್ ಹಾಕ್ದೇನೆ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಅದರಲ್ಲಿರ್ತಕ್ಕಂಥ ದಪ್ಪ ದಪ್ಪಾಗಿರ್ತಕ್ಕಂಥ ಇವಾಗ ಕಾಳು ಮೆಣಸು ಅದೆಲ್ಲನೂ ಬೇರೆ ಸಪ್ರೇಟಾಗಿ ತೆಗೆದು ಆಮೇಲೆ ಇನ್ನೊಂದು ಸಾರಿ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇಲ್ಲ ಅಂದರೆ ಎಲ್ಲ ಆಯಿಲ್ ಹಾಕಿದ್ರೆಲ್ಲ ಸುಟ್ಟೋಗ್ಬಿಡ್ತೈತಿ. ಅದಕ್ಕೋಸ್ಕರ ನಾನು ಇಷ್ಟೇ ಇಷ್ಟು ಫ್ರೈ ಮಾಡಿದ್ದನ್ನ ತೆಕ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿರ್ತಕ್ಕಂಥ ಬೇರೆ ಸ್ವಲ್ಪ ಮಸಾಲೆನೂ ಕೂಡ ನೀವು ಸಪ್ರೇಟ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಬೋದು.
ಇವಾಗೆಲ್ಲ ನಾನು ಇದನ್ನ ತೆಕ್ಕೊಂಡಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಒಣ ಕೊಬ್ಬರಿ ಇತ್ತಲ್ಲ, ಅದನ್ನು ಕೂಡ ಬಿಸಿ ಮಾಡ್ಕೊಳ್ತೀನಿ. ಒಣ ಕೊಬ್ಬರಿನ ಬಿಸಿ ಮಾಡಿ ಆಮೇಲೆ ನಾನು ಎತ್ತಿ ಇಟ್ಕೊಳ್ತೀನಿ. ಇಲ್ಲಿ ಎಲ್ಲನೂ ಒಂದೊಂದಾಗಿ ಫ್ರೈ ಮಾಡಿಕೊಂಡು ಇಟ್ಕೊಳ್ತಿದ್ದೀನಿ. ಇದರಲ್ಲಿನ ಸ್ವಲ್ಪ ದಪ್ಪದಾಗಿರ್ತಕ್ಕಂಥ ಕಾಳು ನೀಟಾಗಿದ್ದು ಫ್ರೈ ಆಗಿರೋದಿಲ್ಲ, ಅದಕ್ಕೋಸ್ಕರ ಅದನ್ನ ಸ್ವಲ್ಪ ಸಪ್ರೇಟಾಗಿ ತೆಗೆದು ಸ್ವಲ್ಪ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಳ್ತೀನಿ. ಇವಾಗ ಇದನ್ನ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಇದಕ್ಕೆ ಆಯಿಲ್ನ ಕೂಡ ನೀವು ಬೇಕಿದ್ದರೆ ಹಾಕ್ಕೊಳ್ಬಹುದು. ಆಯಿಲ್ ಹಾಕೋದ್ರಿಂದ ಸ್ವಲ್ಪ ಬೇಗ ಫ್ರೈ ಆಗ್ತೈತಿ, ಅಥವಾ ಹಾಗೆ ಕೂಡ ನೀವು ಫ್ರೈ ಮಾಡ್ಕೊಳ್ಬಹುದು. ಇದನ್ನು ಬಿಸಿ ಮಾಡಿಕೊಂಡು ಆಮೇಲೆ ತೆಗೆದ್ರೆ ಬೇಗ ಮಿಕ್ಸಿಲಿ ಸಣ್ಣ ಆಗ್ತೈತೆ ಅಂಥೇಳಿ ಈ ರೀತಿ ಮಾಡ್ಕೊಳ್ತಿದ್ದೀನಿ. ಜೀರಿಗೆ ಅದೆಲ್ಲ ಹಾಕಿದರೆ ಇದ್ರ ಜೊತೆಗೆ ಸುಟ್ಟು ಹೋಗ್ತೈತಿ, ಅದಕ್ಕೋಸ್ಕರ ಅದನ್ನ ನಾನಿಲ್ಲಿ ಹಾಕ್ಕೊಂಡಿಲ್ಲ. ಇವಾಗಿದು ಫ್ರೈ ಆಗ್ತೈತಿ. ಇವಾಗ ಇದಕ್ಕೆ ಸ್ವಲ್ಪ ಆಯಿಲ್ನ ನಾನು ಹಾಕ್ಕೊಳ್ತೀನಿ. ಆಯಿಲ್ ಹಾಕೊಳ್ಳೋದ್ರಿಂದ ಎಲ್ಲ ನೀಟಾಗಿ ಫ್ರೈ ಆಗ್ತೈತಿ. ಇದೆಲ್ಲ ಫ್ರೈ ಆದಮೇಲೆ ಮತ್ತೆ ನಾವು ಒಣ ಕೊಬ್ಬರಿನ ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಬಿಸಿ ಮಾಡಿಕೊಂಡು ಆಮೇಲೆ ನಾವು ಇದನ್ನು ತೆಕ್ಕೊಳ್ಬೇಕು. ಕೆಲವರು ಈರುಳ್ಳಿನ ಒಲೆನಲ್ಲೇ ನೀವು ಹಾಕಿಬಿಟ್ಟು ತೆಗಿತಾರೆ, ಆದರೆ ನಾನಿಲ್ಲಿ ಪಾತ್ರೆಯಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಮೊದಲೇನೆಲ್ಲ ನೀಟಾಗಿ ಕಟ್ ಮಾಡಿ ಸ್ಲೋ ಫ್ಲೇಮ್ ಒಳಗೆ ಈರುಳ್ಳಿನೆಲ್ಲ ಕಟ್ ಮಾಡಿ ಬೇಯಿಸಿ ಇಟ್ಕೊಂಡಿರೋದು. ಇವಾಗ ಇದು ಕೂಡ ಫ್ರೈ ಆಯಿತು. ಸ್ವಲ್ಪ ಒಣ ಕೊಬ್ಬರಿನೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ, ಜಾಸ್ತಿ ಹೊತ್ತು ಅದನ್ನು ಬಿಸಿ ಮಾಡ್ಕೊಳ್ಳಲ್ಲ. ಪೂರ್ತಿ ಕಪ್ಪಗಾಗೋ ಥರ ನಾನು ಬಿಸಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನ ಬಿಸಿ ಮಾಡಿ ಇದನ್ನು ತೆಕ್ಕೊಂಡೆ. ಇವಾಗೆಲ್ಲ ಮಸಾಲೆ ಪದಾರ್ಥಗಳನ್ನು ಬೇಯಿಸ್ಕೊಳ್ಳೋದು ಮುಗೀತು. ಒಂದೊಂದಾಗಿಯೇ ನಾವು ಮಿಕ್ಸಿಗೆ ಹಾಕಿ ಈಗ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಮೊದಲು ಧನಿಯಾನೆಲ್ಲ ಹಾಕಿ ಪುಡಿ ಮಾಡಿ ಇಟ್ಕೊಳ್ಬೇಕು. ನಂತರ ನಾವು ಉಳಿದಿರುವಂಥ ಡ್ರೈ ಮಸಾಲೆನೆಲ್ಲ ಮುಗ್ದಾದ್ಮೇಲೆ ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಪೌಡ್ರ್ ಮಾಡಿ ಇಟ್ಕೊಂಡಿರೋದು. ಇಲ್ಲಿ ಒಂದೇ ಸಾರಿ ಹಸಿ ಇರ್ತಕ್ಕಂಥದ್ದನ್ನು ಹಾಕಿದರೆ ನೀಟಾಗಿ ಪೌಡ್ರ್ ಆಗೋದಿಲ್ಲ. ಹಾಗಾಗಿ ಮೊದಲು ಡ್ರೈ ಇರ್ತಕ್ಕಂಥದ್ದನ್ನೆಲ್ಲ ಪೌಡ್ರ್ ಮಾಡಿಕೊಂಡು ಆಮೇಲೆ ಒಣ ಕೊಬ್ಬರಿ ಪೌಡ್ರ್ ಆದಮೇಲೆ ಅದಕ್ಕೆ ಬೆಳ್ಳುಳ್ಳಿನ ಹಾಕಿ ಅದು ಪೌಡ್ರ್ ಆದಮೇಲೆ ಸ್ವಲ್ಪ ಆಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ಹಾಕಿದರೆ ನೀಟಾಗಿ ಪೇಸ್ಟ್ ಥರ ಆಗ್ತೈತಿ. ಇವಾಗ ನಾನು 1 ಕೆಜಿಯಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಒಂದು ವರ್ಷ ಪೂರ್ತಿ ಆಗುವಷ್ಟನ್ನು ಒಂದೇ ಸಾರಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ನಾನಿಲ್ಲಿ ಜಾಸ್ತಿ ಮಾಡಿಲ್ಲ, ಅಷ್ಟೇ 1 ಕೆಜಿಯಷ್ಟು ಮಾಡಿದ್ದೀನಿ. ಇದು ನಿಮಗೆ ಒಂದು 2 ತಿಂಗಳವರೆಗೂ ಆಗ್ಬೋದು. ಅಷ್ಟು ಖಾರದ ಪುಡಿನ ನಾನಿಲ್ಲಿ ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಎರಡು ಕೈಯಿಂದ ನೀವು ಇದನ್ನು ಕೈಯಿಂದ ತಿಕ್ಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ನಿಮಗೆ ಸೂಪರಾಗಿರುವಂಥ ಮಸಾಲೆ ಖಾರ ರೆಡಿ ಆಗುತ್ತೆ. ನಾನು ಮಸಾಲೆ ಎಲ್ಲ ಡ್ರೈ ಮಸಾಲೆಗಳನ್ನ ಫ್ರೈ ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆ ಹಾಕಿರಲಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಎಣ್ಣೆನ ಮೇಲುಗಡೆ ನಾನು ಕಾಸಿ ಹಾಕ್ಕೊಂಡು ನೀಟಾಗಿ ಕೈಯಿಂದ ಎರಡು ಕೈಯಿಂದ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಇಲ್ಲಿ ನಮಗೆ ಮಸಾಲೆ ಖಾರ ಸೂಪರಾಗಿ ಬರುತ್ತೆ. ನೀವು ಯಾವುದೇ ಅಡುಗೆಗೆ ಹಾಕಿದರೂ ಇದು ಅಡುಗೆ ಕೂಡ ಸಖತ್ ಟೇಸ್ಟಿ ಆಗುತ್ತೆ. ನಾನ್ ವೆಜ್ಗಂತೂ ಇದು ಬೇಕೇ ಬೇಕು, ಅಂದ್ರೇ ಅದಕ್ಕೆ ಒಂದು ಟೇಸ್ಟ್ ಬರುತ್ತೆ. ಇವಾಗ ನಾನು ಒಂದು ಬರ್ನೆಯಲ್ಲಿ ಇದನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಮಸಾಲೆ ಖಾರನ ಯಾವ ರೀತಿ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.